ಕ್ರಿಯೇಟ್ ಮಾಡ್ತಾ ಇದ್ದೀರಲ್ಲ ಸಮಾಜದಲ್ಲಿ, ಇದು ಏನ್ ನ್ಯಾಯನ ಅಂತ ನೀವು ಕೇಳಬೇಕು. ಯಾರ್ಯಾರು ಯಾರು ಹೇಟ್ ಕ್ರಿಯೇಟ್ ಮಾಡ್ತಾ ಇದ್ದಾರೆ, ಆ ಆ ಕಾಸ್ದವರೇ ಅಹಿಂದದಲ್ಲಿ ಇರೋರು ಹೋಗ್ಬಿಟ್ಟು ಅವರನ್ನ ಕೇಳಬೇಕು. ನೀವು ಸಮಾಜದಲ್ಲಿ ಅಂಡ್ರೆಸ್ಟ್ ನೀವು ಕ್ರಿಯೇಟ್ ಮಾಡ್ತಾ ಇದ್ದೀರಾ. ಒಂದ್ ಪಾಯಿಂಟ್ ನಾನು point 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 ಚರ್ಚೆ ಮಾಡ್ತೀನಿ. ಎರಡನೇದ್ ಬಂದ್ಬಿಟ್ಟು ಸಾರ್ಗೆ ನಂದು ಅಹಿಂದ ಸ್ಟೇಟ್ ಲೆವೆಲ್ ಬಾಡಿ ಮತ್ತೆ ಸ್ಪೆಷಲಿ ಶ್ರೀನಿವಾಸ್ ಸಾರ್ಗೆ ನಂದು ಒಂದು ಏನಿದೆ ಅಂದ್ರೆ, ಎಲ್ಲಾರು ಬರೋದು ಆಸೆ ಇಲ್ದಿದ್ರೆ ಭಯ ಇರ್ತದೆ. ಯಾವ್ದಾದ್ರು ಸಂಘಟನೆ ಇರ್ಲಿ, ಏನಾದ್ರೂ ಬರ್ಲಿ, ಯಾವ ಪ್ರೋಗ್ರಾಮ್ ಆದ್ರೂ ಬರ್ಲಿ, ಒಂದ್ ಆಸೆ ಇರ್ತದೆ, ಇಲ್ದಿದ್ರೆ ಭಯ ಇರ್ತದೆ. ಈ ನೀವು ಎಲ್ಲ ಎಷ್ಟು ಜನ ಬರ್ತಾ ಇದ್ದಾರೆ, ಎಷ್ಟ್ ಯಾವ ಯಾವ ಕಾಸ್ಟಿಂದ ಬರ್ತಾ ಇದ್ದಾರೆ, ಎಲ್ಲಾರ್ದು ದೊಡ್ಡ ದೊಡ್ಡ ಸಮಸ್ಯೆಯನ್ನ ಕನ್ಕ್ಲೂಡ್ ಮಾಡ್ಕೊಂಡು ಒಂದು ಕಾಮನ್ ಮಿನಿಮಮ್ ಪ್ರೋಗ್ರಾಮ್ ಮಾಡ್ಕೊಳ್ಳಿ. ಒಂದು ಐವತ್ತು ಇಲ್ದಿದ್ರೆ ನೂರು ಬೇರೆ ವಿಭಿನ್ನ ವಿಭಿನ್ನ ಜಾತಿಗಳು ಸಮಸ್ಯೆಗಳನ್ನ ಒಂದ ಪಟ್ಟಿ ಮಾಡ್ಕೊಂಡು ನೂರ ನೂರ ನೂರೈವತ್ತು ಇನ್ನೂರು ಎಷ್ಟಾಗ್ತದೋ ಅಷ್ಟು ದೊಡ್ಡ ದೊಡ್ಡ ಸಮಸ್ಯೆಗಳು ಇನ್ನೊಂದು ಹತ್ತು ಹದಿನೈದು ವರ್ಷದಲ್ಲಿ ನಮ್ಗೆ ಫಲ ಸಿಕ್ಕೋ ತರ ಒಂದ್ ಮಾಡ್ಕೊಂಡು ಎಲ್ಲಾ ಆ ಸಂಘಟನೆಗಳದು ಇಲ್ದಿದ್ರೆ ಯಾರ್ಯಾರಿದ್ದಾರೆ ಅವರು ಒಂದು ಸೈನ್ ಮಾಡ್ಕೊಂಡು ಒಂದು ಅಗ್ರಿಮೆಂಟ್ ಮಾಡಿ, ಇದ್ರ ಮೇಲೆ ನಾವು ಹೋರಾಟ ಮಾಡೋಣ. ಯಾರ್ಯಾರಿಗೆ ಫಲ ಸಿಗ್ತದೆ, ಅವರು ಫಲ ಸಿಕ್ಕ ತಕ್ಷಣ ಅವ್ರು ಓಡೋ ಹೊರಬಾರ್ದು. ಪ್ರತಿಯೊಬ್ಬರಿಗೂ ಆ ಎಷ್ಟು ಪಾಯಿಂಟ್ಸ್ಗಳು ಕ್ರಮಗಳು ಇರ್ತದೆ, ಪಾಯಿಂಟ್ಸ್ ಕ್ರಮ ಸಂಖ್ಯೆಗಳು, ಆ ಪ್ರತಿಯೊಂದು ಆಗುವರ್ಗ ಎಲ್ಲ ಈ ಎಂ ಒ ಯು ಮತ್ತೆ ಒಂದು ಸೈನ್ ಮಾಡ್ಕೊಂಡು ಸಪೋರ್ಟ್ ಮಾಡ್ಬೇಕು. ಇದು ನಾನು ಏನೋ ಪ್ರಶ್ನೆ ಕೇಳ್ತಾ ಇಲ್ಲ, ನಮ್ಮ ಸ್ನೇಹಿತರು ಹೇಳಿದ್ರು ಕ್ರೈಸ್ತರು ಇದು ಕರ್ನಾಟಕ ರಾಜ್ಯದಲ್ಲಿ ಮೂವತ್ತೈದು ಮೂವತ್ತೈದಿಂದ ನಲ್ವತ್ತು ಲಕ್ಷ ಇದ್ದಾರೆ ಅಂತ. ಸ್ವಲ್ಪ ಒಳ್ಳೆ ಮಾತು ಇದ್ರೆ ಸ್ವಲ್ಪ ಅದು ಒಂದು ಡೇಟಾ ಸ್ವಲ್ಪ ಪಬ್ಲಿಕ್ ಡೊಮೇನ್ ಅಲ್ಲಿ ಹಾಕಿದ್ರೆ ನಾವು ನೆಕ್ಸ್ಟ್ ಫ್ಯೂಚರ್ ಅಲ್ಲಿ ಮೈನಾರಿಟಿ ಬಜೆಟ್ ಜಾಸ್ತಿ ಹಾಕಿ ಅಂತ ಹೇಳ್ಬೋದು. ಯಾಕಂದ್ರೆ already two thousand thirteen fourteen ಅಲ್ಲಿ ಸಿದ್ದರಾಮಯ್ಯ ಪೀರಿಯಡ್ ಅಲ್ಲಿ, ಶ್ರೀ ಸಿದ್ದರಾಮಯ್ಯ ಅವರು ಪೀರಿಯಡ್ ಅಲ್ಲಿ ಆ ಇದಾಗಿದೆ, ಆಕ್ಟ್ ಆಗಿದೆ, ಎಸ್ ಸಿ ಎಸ್ ಟಿಗೆ twenty four point two percent ಆಗಿದೆ. ಆ ತರಾನೇ ಮೈನಾರಿಟೀಸ್ಗೂ ಮಾಡಬೇಕು ಅಂತ ಒಂದು ನಾವೊಂದು ಮೆಮೊರಂಡಮ್ ಕೊಡೋಣ. ಎರಡನೇ ಮಾತು, ಇನ್ನೊಬ್ರು ನಮ್ಮ ಅಧಿಕಾರಿಗಳು ಯಾರೋ ಮಾತಾಡಿದ್ರು, ಬಹಳ ಒಳ್ಳೆ ಚೆನ್ನಾಗಿ ಮಾತಾಡಿದ್ರು ಅವರು. ಡೇಟಾ ಮತ್ತೆ ಎಲ್ಲಾ ಅಂಶಗಳು ಸಾಮಾನ್ಯ ಜನ ಮತ್ತೆ ಸಂಘಟನೆಗಳಲ್ಲಿ ಅಷ್ಟೊಂದು ಅವ್ರಿಗೆ ಇನ್ಫಾರ್ಮೇಶನ್ ಇಲ್ಲ, ಕುರಿತು ಇದೆ, ಇನ್ಫಾರ್ಮೇಶನ್ ಕುರಿತು ಇದೆ. ಅವ್ರಿಗೆ ಸ್ವಲ್ಪ ಡೇಟಾ ಮತ್ತೆ information point point by point ಸಿಕ್ಕಿದ್ರೆ ಚೆನ್ನಾಗಿರ್ತದೆ. ಮತ್ತೆ ಇದು ಈಕ್ವಾಲಿಟಿ ಈಕ್ವಾಲಿಟಿ ಎಲ್ಲ ಹೇಳ್ತಾ ಇದಾರಲ್ಲ, ಯಾರ್ಯಾರು ಇಂಜಸ್ಟಿಸ್ ಮಾಡ್ತಾ ಇದ್ದಾರೆ, ಬೇರೆಯವರು ಅಹಿಂದಾದವರು ಅವರು ಇವರು ಹೋಗಿ ಕೇಳೋದಕ್ ಮುಂಚೆ ಯಾರು ಇಂಜಸ್ಟಿಸ್ ಮಾಡ್ತಾ ಇದಾರೆ ಅವ್ರ ಅವ್ರ ಕಾಸ್ದವ್ರೆ, ಆ ಕಮ್ಯುನಿಟಿದವ್ರೆ ಎತ್ ಹೋಗಿ ಅವ್ರ ಕಾಲರ್ ಹಿಡಿದು ನೀನ್ ಹೇಳ್ ನೀನ್ ಮಾಡ್ತಾ ಇದೀಯಾ ಇವಾಗ, ಇವತ್ತು ತಪ್ಪು ನೀನ್ ಮಾಡ್ತಾ ಇದೀಯಾ, ನಾಳೆ ದಿವಸ ನಮ್ಮ ಸಮಾಜಕ್ಕೆ ನಮ್ಮ ಸಮುದಾಯಕ್ಕೆ ಕಷ್ಟ ಆಗ್ತದೆ. ಇವತ್ತೇನೋ ನೀವು ಪವರ್ ಅಲ್ಲಿ ಇದ್ದೀರಾ, ಏನೋ ನಿಮ್ಗೆ ಗೊತ್ತಿದೆ, ನಿಮ್ಮ ಹತ್ರ ಹಣ ಇದೆ, ಏನೋ ಮಾಡ್ಬಿಟ್ಟು ಬೇರೆ ಬೇರೆ ಜಾತಿ ಮತ್ತೆ ಧರ್ಮಗಳ ಆಧಾರದ ಮೇಲೆ ನೀವು ಮಾಡ್ಬಿಟ್ಟು ಹೋಗ್ಬಿಡ್ತೀರಾ. ನಾಳೆ ದಿವಸ ನಮ್ ನಮ್ಮ ಬರೋ ಜನರೇಷನ್ ಮೇಲೆ ಅತ್ಯಾಚಾರ ಆದ್ರೆ ಅದ್ಯಾರಿಗೆ? ನೀವು ಇವಾಗ ಮಾಡ್ತಾ ಇರೋದು ನಿಮ್ಮ ಕೆಲಸಗಳು ಮತ್ತೆ ಕಾರ್ಯಕ್ರಮದಲ್ಲಿ ಅದೇ ಇದೇ ರೀತಿಯಿಂದ ಮುಂದಿನ ವರ್ಷದಲ್ಲಿ ನಮ್ಮ ಸಮುದಾಯದ ಮತ್ತೆ ಕಮಿಂಗ್ ಜನರೇಷನ್ ಅಲ್ಲಿ ಆದ್ರೆ ನೀವೇ ಇದಕ್ಕೆ ಕಾರಣ, ಬೇರೆ ಯಾರು ಕಾರಣ ಇಲ್ಲ ಅಂತ ಒಂದು ಮಾತು ಹೇಳ್ಕೊಂಡು ನನ್ನ ಎಲ್ಲಾರು ನನ್ನ ಮಾತು ಕೇಳಿದ್ದಕ್ಕೋಸ್ಕರ ಮತ್ತೆ ಎಲ್ಲಾರು ತ್ಯಾಗ ಮಾಡಿ ಬಂದಿರೋರು ಎಲ್ಲಾರು ವಿ I ಪಿಗಳು ಇದ್ದಾರೆ, ನಾನು ಒಪ್ಕೊಳ್ತೀನಿ. ನಮ್ಮ ಟೀಮ್ದಲ್ಲೇ ಡಾಕ್ಟರು ಮತ್ತೆ ಇಂಜಿನಿಯರ್ಗಳು ಬಂದಿದ್ದಾರೆ, ನಮ್ಮ ಟೀಮ್ನಲ್ಲಿ ಇಲ್ಲೇ ನನಗೂ ಗೊತ್ತಿದೆ ಎಲ್ಲಾರು ತ್ಯಾಗ ಮಾಡಿ ಬಂದಿದ್ದಾರೆ ಅಂತ ಹೇಳ್ಕೊಂಡು ಧನ್ಯವಾದಗಳು.
ಅಣ್ಣ ಭವಾನಿ, ಒಂದ್ ನಿಮಿಷ ನಮ್ಮ ಭವಾನಿ, ಅಶೋಕಣ್ಣ ಮಾತಾಡ್ಬಿಡ್ತಾರೆ, ಆಮೇಲೆ ನೀವು ಮಾತಾಡಿ, ಆಮೇಲೆ ಮಾತಾಡಿ.
ಸಭೆಯ ಅಧ್ಯಕ್ಷರೇ, ಯಾಕೆಂದ್ರೆ ಇದರಲ್ಲಿ ಸಂಘಟನೆ ಇರಲ್ಲ, ಈ ಸಭೆ ಮತ್ತೆ ಎಲ್ಲ ಬಂಧುಗಳೇ,
ಈಗ ಈಗ ಈ- ಈ ಮಾತಾದ್ಮೇಲೆ ಲಂಚ್ ಬ್ರೇಕ್ ಕೊಡ್ತೀವಿ, ಬಟ್ ಸಿಗ್ನೇಚರ್ ಯಾರ್ಯಾರು ಹಾಕಿಲ್ಲ ದಯಮಾಡಿ ಕೈ ಎತ್ಬಿಡಿ.
ಹಾ ನೋಡಿ, ಸೈನ್ ಸಿಗ್ನೇಚರ್ ಯಾರು ಮಾಡಿಲ್ಲ ಎಲ್ಲರೂ.
ಈಗ ಇಲ್ಲೇ ಸಿಗ್ನೇಚರ್ ಹಾಕಿಲ್ದೇ ಇರೋರು ಕೊಡಿ ಕೊಡಿ, ಸಿಗ್ನೇಚರ್ ಹಾಕ್ಬಿಡಿ ದಯಮಾಡಿ.
ದಯವಿಟ್ಟು ಒಂದ್ ಎರಡು ನಿಮಿಷ, ನಾನೇನು ಭಾಷಣ ಮಾಡಲ್ಲ, ಒಂದು ನಿರ್ಣಯ. ಈಗ ಸಭೆಯಲ್ಲಿ ಅನೇಕ ವಿಚಾರಗಳನ್ನ ಎಲ್ಲರೂ ಮಾತಾಡಿದ್ವಿ, ಎಲ್ರಿಗೂ ಎಲ್ಲ ವಿಚಾರ ಗೊತ್ತಿದೆ. ಯಾಕೆಂದ್ರೆ ಇಲ್ಲೆಲ್ಲ ಲೀಡರ್ಗಳು ಬಂದಿದ್ದಾರೆ, ಇತಿಹಾಸ ಗೊತ್ತಿದೆ, ಏನಾಗಿದೆ ಅಂತ ಗೊತ್ತಿದೆ, ಮುಂದೆ ಏನಾಗಬೇಕು ಅನ್ನೋದು ಅಷ್ಟೇ ನಾನು ಮಾತಾಡ್ತೇನೆ. ಮೊದಲನೇದಾಗಿ ಇವತ್ತು ಅಜೆಂಡಾ ಪ್ರಕಾರ ಹೋದ್ರೆ ಲೋಕಲ್ ಬಾಡಿ ಎಲೆಕ್ಷನ್ ಬರ್ತಾ ಇದೆ. ಲೋಕಲ್ ಬಾಡಿ ಎಲೆಕ್ಷನ್ ಬಗ್ಗೆ ಎಲ್ರಿಗೂ ಗೊತ್ತಿದೆ. ಲೋಕಲ್ ಬಾಡಿ ಎಲೆಕ್ಷನ್ ಎಲ್ಲ ಕಡೆ ರಿಸರ್ವೇಶನ್ ಇದೆ ಸರ್. ಎಲ್ಲರೂ ಕೂಡ ಎಲ್ಲಾ ಕಡೆ ಬ್ಯಾಕ್ವರ್ಡ್ ಕ್ಲಾಸ್ಗೆ, ಎಸ್ ಸಿ ಎಸ್ ಟಿಗೆ, ಮೈನಾರಿಟೀಸ್ಗೆ ಪಾಪ ಅನ್ಯಾಯ ಆಗುತ್ತೆ, ಇಲ್ಲ ಅಂತ ನಾನು ಹೇಳಲ್ಲ. ಯಾಕೆಂದ್ರೆ ಬಿ ಸಿ ಎಂ ಎ ಅವರು ಬರ್ತಾರೆ, ಬಿ ಸಿ ಎಂ ಬಿ ನಲ್ಲೇ ಅವರು ಕಂಟೆಸ್ಟ್ ಮಾಡಕ್ ಆಗೋದೇ ಇಲ್ಲ, ಸಾಧ್ಯನೇ ಇಲ್ಲ. ಯಾಕೆಂದ್ರೆ ಬಿ ಸಿ ಎಂ ಬಿ ಅಲ್ಲಿ ಯಾರು ಇರ್ತಾರೋ ಅವ್ರಿಗೆ ಏನಾಗುತ್ತೆ, ಬಹಳ ಪ್ರಬಲವಾದ ಜಾತಿಗಳು ಒಕ್ಕಲಿಗರಲ್ಲೇ ಇರೋದು, ಲಿಂಗಾಯತರಲ್ಲೇ ಇರೋದು, ಬಲ್ಜಿಗರಲ್ಲೇ ಇರೋದು. ಬಲ್ಜಿಗ ಸಮಾಜ ಯಾರು ನಾಯ್ಡು ಸಮಾಜ ಇದ್ರೆ ಅವರು ಕೂಡ ಬಹಳ ಬಲಿಷ್ಠವಾಗಿದ್ದಾರೆ ರಾಜಕಾರಣದಲ್ಲಿ. ಆ ಎಲ್ಲಾ ಸಮಾಜಗಳು ಅಲ್ಲೇ ಇರೋದ್ರಿಂದ ಆಮೇಲೆ ಬಿ ಸಿ ಎಂ ಬಿಗೆ ಬಹಳ ಕಡಿಮೆ ಸೀಟ್ಸ್ ಇರುತ್ತೆ, ಬಿ ಸಿ ಎಂ ಎಗೂ ಕಡಿಮೆ ಇದೆ. S C S T minorities ಎಲ್ಲಾ ಸೇರಿದ್ರೆ ಫಿಫ್ಟಿ ಪರ್ಸೆಂಟ್ ಬರ್ತೀವಿ. ಅಲ್ಲಿ ಎಲ್ಲೆಲ್ಲಿ ಸಾಧ್ಯವೋ ಅಲ್ಲಿ ನಾವು ನಮ್ಮ ಸಂಘಟನೆಯಿಂದ ಯಾರನ್ನೇ ನಿಂತ್ಕೊಳ್ತಾರೆ ಆ ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ಮತ್ತೆ ರಾಜ್ಯ ಮಟ್ಟದಲ್ಲಿ ನಾವೆಲ್ಲರೂ ಕೂಡ ಆ ನಿಟ್ಟಿನಲ್ಲಿ ಕೆಲಸ ಮಾಡೋಣ. ಆಮೇಲೆ ಮುಂದೆ ಮುಂದಿಂದು ಇನ್ನೊಂದು ಬಹಳ ಇಂಪಾರ್ಟೆಂಟ್ ವಿಚಾರ ಏನಂದ್ರೆ, ಈಗ ಮೊನ್ನೆ ತಾನೇ ಕೋಲಾರದಲ್ಲಿ ಒಕ್ಕಲಿಗ ಸಮಾಜದ ಎಲ್ಲ ಇಂಡಸ್ಟ್ರಿಯಲಿಸ್ಟ್ ಯಾರು ಅವರು ಇಂಡಸ್ಟ್ರಿ ಇನ್ ಕಾಮರ್ಸ್ ಅಲ್ಲಿ ಇದ್ದಾರೆ, ಅವ್ರದ್ದೊಂದು ಸಮ್ಮೇಳನ ನಡೀತು. ನಾವು ನಮ್ಮ ಸಂಘಟನೆಯಿಂದ ಒಂದು ಬೆಂಗಳೂರಿನಲ್ಲಿ, ಒಂದು ಹುಬ್ಳಿಯಲ್ಲಿ ಯಾರು ಅಹಿಂದ ಸಂಘಟನೆಗಳಲ್ಲಿದ್ದು ಇಂಡಸ್ಟ್ರೀಸ್ ನಡೆಸ್ತಾ ಇದ್ದಾರೆ, ಬಹಳ ದೊಡ್ಡ ದೊಡ್ಡ ವ್ಯಾಪಾರಗಳು ಮಾಡ್ತಾ ಇದ್ದಾರೆ, ಅಂತವ್ರನ್ನ ಸೇರಿಸಿ ನಮ್ಮ ಹುಡುಗರನ್ನ ತೋರ್ಸೋಣ, ಏನೇನ್ ಮಾಡ್ಬೋದು, ಏನೇನ್ ಅವ್ರು ಹೇಳ್ತಾರೆ. ಯಾಕೆಂದ್ರೆ ನಾನು ನೋಡಿದ್ದೇನೆ, ಈಗ ನಮ್ಮ ಅನೇಕ ಜನ ಎಸ್ ಸಿ ಎಸ್ ಟಿ ಸಮಾಜದ ಹುಡುಗರು ಮಾಡಿದ್ದಾರೆ. ಅವರು ನನಗೆ ಚರ್ಚೆ ಮಾಡುವಾಗ ಹೇಳ್ತಾರೆ, ಅಣ್ಣ ಮಾಡ್ಬೋದು, ನಮ್ಮ ಹುಡುಗರು ಕೂಡ ಧೈರ್ಯ ಮಾಡಿ ಮಾಡಿದ್ರೆ ಅನುಕೂಲ ಆಗುತ್ತೆ. ಯಾಕೆಂದ್ರೆ ರಿಸರ್ವೇಶನ್ ಇದೆ ಅವ್ರಿಗೆ, ಎಸ್ ಸಿ ಎಸ್ ಟಿಗೆ ರಿಸರ್ವೇಶನ್ ಇದೆ industrial area K D B ಅಲ್ಲಿ. ಹಾಗಾಗಿ ಅವರು ಕೂಡ ಧೈರ್ಯ ಮಾಡಿ ಮಾಡ್ಬೇಕು. ಅದಕ್ಕೆ ಏನೇನ್ ಸಪೋರ್ಟ್ ಸಿಗುತ್ತೆ ಅದನ್ನೆಲ್ಲ ಕೂಡ ನಮ್ಮ ಕೇಂದ್ರ ಸಮಿತಿಯಿಂದ ಕೊಡ್ಬೋದು ಅವ್ರಿಗೆ. ಹಾಗಾಗಿ ಬೆಂಗಳೂರಿನಲ್ಲಿ ಮತ್ತೆ ಹುಬ್ಳಿಯಲ್ಲಿ ಎರಡು ಕಡೆ ಯಾರು ನಮ್ಮ ಅಹಿಂದ ವರ್ಗಗಳ ಇಂಡಸ್ಟ್ರಿಯಲಿಸ್ಟ್ ಇದ್ದಾರೆ, ಯಾರ್ಯಾರು ಬಹಳ ದೊಡ್ಡ ಕಾಮರ್ಸ್ ಇಂಡಸ್ಟ್ರಿ ಕಾಮರ್ಸ್ ಅಲ್ಲಿ ಇದ್ದಾರೆ ಅಂತ ಅವ್ರನ್ನ ನಾವು ಅಲ್ಲಿ ಸೇರಿಸಿ, ಯಾಕಂದ್ರೆ ನಾನು ಇಲ್ಲಿ Karnataka industry chamber of commerce ಕೂಡ ನೋಡಿದ್ದೇನೆ, ಅಲ್ಲಿ ಕೂಡ ಅವ್ರಿಗೆ ಪ್ರತಿ ಐವತ್ತು ವರ್ಷದಿಂದ ಅವರೇ ಇದ್ದಾರೆ. ನಾವು ಎಲೆಕ್ಷನ್ ಕೂಡ ನಿಂತ್ಕೊಳಕ್ಕಾಗಲ್ಲ. ಅಂದ್ರೆ ನಾವು ಮೆಂಬರ್ಗಳಾಗಿರ್ತೀವಿ, ನಮ್ಗೆ ಗೊತ್ತಿರಲ್ಲ ಯಾರಿದ್ದಾರೆ ನಮ್ಮ ಮೆಂಬರ್ಸ್ ಅಂತ. ನಾವೇನ್ ಮಾಡ್ತೀವಿ, ಯಾರಿಗೋ ಒಬ್ರು ಓಟ್ ಹಾಕ್ತಾ ಇದ್ದೀವಿ, ಅಲ್ಲೂ ಕೂಡ ನಮ್ಗೆ ಅನ್ಯಾಯ ಆಗ್ತಾ ಇದೆ. ಹಾಗಾಗಿ ನಮ್ಮ ಹುಡುಗರು ಕೂಡ ನಾಳೆ ದಿನ, ಯಾಕೆಂದ್ರೆ ಈಗ ಸರ್ಕಾರಿ ನೌಕರಿಗಳು ಕಮ್ಮಿ ಆಗ್ತಾ ಇದೆ, ನಿಮ್ಗೆಲ್ರಿಗೂ ಗೊತ್ತಿದೆ. ಇವತ್ತು ಇಂಡಸ್ಟ್ರೀಸ್ ಮಾಡ್ಬೇಕಾಗತ್ತೆ, ಬಿಸ್ನೆಸ್ ಹೋಗ್ಬೇಕಾಗತ್ತೆ, ಅದನ್ನೊಂದು ನಾವು ಮಾಡ್ಬೇಕಾಗತ್ತೆ. ಇನ್ನ ಬಹಳ ಇಂಪಾರ್ಟೆಂಟ್ ಸಬ್ಜೆಕ್ಟ್ ಏನಂದ್ರೆ, ಅಣ್ಣ ನೀವು ಕೇಳಿಸ್ಕೊಳ್ಳಿ, ಬಹಳ ಇಂಪಾರ್ಟೆಂಟ್ ಸಬ್ಜೆಕ್ಟ್ ಇದು. ಈಗ ಯಾರ್ಯಾರೋ ಮಾತಾಡ್ತಾ ಇದಾರೆ, ಏನು ಕಾಂತರಾಜು ವರದಿ ಬೇಡ, ಸದಾಶಿವ ವಿರೋಧ ಮಾಡ್ತಾರೆ, ಎಲ್ಲ ಮಾಡ್ತಾರೆ. ಈಗ ಕೆಲವರು ನನ್ನ ಮೇಲೆ ಕೋಪ ಬೇಜಾರು ಮಾಡ್ಕೊಂಡ್ರೆ ನಂಗೆ ಬೇಜಾರಿಲ್ಲ, ಯಾವ್ದೇ ಪಕ್ಷ ಇರ್ಲಿ ಯಾರೇ ಇರ್ಲಿ, ಸಾಂಕೇತಿಕವಾಗಿ ಶಿವಶಂಕರಪ್ಪನವ್ರದೇ ಹೇಳ್ತೀನಿ. ಶಾಮನೂರ್ ಶಿವಶಂಕರಪ್ಪನ ಕಾಲ ಕಾನ್ಸ್ಟಿಟ್ಯೂನ್ಸಿ ಏನಿದೆ ಅದನ್ನ ನೋಡಿದೀನಿ. ಉತ್ತರ ದಕ್ಷಿಣ ಎರಡು ಗೊತ್ತು ನನ್ಗೆ ದಾವಣಗೆರೆ, ನಾನು ಬಹಳ ಓಡಾಡಿದ್ದೀನಿ ಅಲ್ಲಿ. ಅಲ್ಲಿ ವೋಟರ್ಸ್ ಯಾರಿದ್ದಾರೆ ಅಂತ ಗೊತ್ತಿದೆ. ಶಾಮನೂರ್ ಶಿವಶಂಕರಪ್ಪ ತಾಕತ್ತಿದ್ರೆ ಕಾಂಗ್ರೆಸ್ ಟಿಕೆಟ್ ಬಿಟ್ಟು ಇಂಡಿಪೆಂಡೆಂಟ್ ನಿಂತ್ಕೊಳ್ಳಿ, ಗೆಲ್ಲಿ ನೋಡೋಣ. ಅದ್ ಎಷ್ಟು ಕೋಟಿ ಖರ್ಚು ಮಾಡ್ತಾರೆ ನೋಡ್ಬೋಣ. ಹಾಗಾಗಿ ಸಾಂಕೇತಿಕವಾಗಿ ಆ ತರ ಯಾವ್ಯಾವ ಕಾನ್ಸ್ಟಿಟ್ಯೂನ್ಸಿ ಇದೆ, ಯಾರು ನಮ್ಮ ವಿರುದ್ಧ ಇದ್ದಾರೆ ಅಂತವ್ರ ಕಾನ್ಸ್ಟಿಟ್ಯೂನ್ಸಿಲಿ ನಮ್ಮ ಅಹಿಂದ ಇಂದ ಕನಿಷ್ಠ ಹತ್ತು ಜನ ಸೋಲ್ಸೋಣ, ಸೋಲ್ಸೋಣ. ನಾವೆಲ್ಲರೂ ಕೂಡ ಅಲ್ಲಿ ಹೋಗೋಣ. ನೀನ್ ಹೆಂಗ್ ಗೆಲ್ತೀಯಾ, ನೀನ್ ಗೆದ್ದು ನೋಡೋಣ, ಮಗ ತೋರಿಸ್ತೀವಿ ನಾವು ಅಂತ ನಮ್ಮ ಮನೆ ಮನೆಗಳು ಒಳಗಡೆ ಕೆಲಸ ಮಾಡೋಣ. ನಾವೇನ್ ಪ- ಇದು ಬೇಡ, ಪಬ್ಲಿಕ್ ಮೀಟಿಂಗ್ ಮಾಡೋದು ಬೇಡ, ಏನು ಮಾಡೋದು ಬೇಡ, ಮನೆ ಮನೆಗೆ ಹೋಗೋಣ. ನಮ್ಮ ಸಮುದಾಯಗಳು ಯಾರಿದ್ದಾರೆ ಆ ಮನೆಗಳಿಗೆ ಹೋಗಿ ಪ್ರತಿ ಮನೆಯಲ್ಲಿ ಪಾಂಪ್ಲೆಟ್ ಕೊಡೋಣ. ಅಣ್ಣ ದಯವಿಟ್ಟು ಕೈ ಮುಗಿದ್ದೀನಿ, ನಿಂಗೆ ಇಷ್ಟ ಇಲ್ಲ ಅವ್ರಿಗೆ ಓಟ್ ಹಾಕಕ್ಕೆ ಅಥವಾ ಬಿಜೆಪಿ ಓಟ್ ಹಾಕಿ ಇಷ್ಟ ಇಲ್ಲ, ನಿಮ್ ಮನೆಯಲ್ಲೇ ಇದ್ಬಿಡು, ಓಟ್ ಹಾಕಕ್ಕೆ ಹೋಗ್ಬೇಡ, ಪರವಾಗಿಲ್ಲ, ಒಂದ್ ಓಟ ಹೋದ್ರೆ ಏನಾಗಲ್ಲ ಎಲೆಕ್ಷನ್ ಒಂದೇ ನೋಟಾಕ ಹಾಕ್ಬಿಡು ದಯವಿಟ್ಟು. ನೀನ್ ಅವ್ನಿಗೆ ಮಾತ್ರ ಹಾಕ್ಬೇಡ, ಅವ್ನ ಅಯೋಗ್ಯ ಇದ್ದಾನೆ, ನಮ್ಗೆ ಸಪೋರ್ಟ್ ಮಾಡ್ತಿಲ್ಲ, ನಮ್ಗೆ ಅನ್ಯಾಯ ಮಾಡ್ತಿಲ್ಲ, ನಮ್ ವಿರುದ್ಧವಾಗಿದ್ದಾನೆ ಅನ್ನೋ ಮಾತನ್ನ ಕನಿಷ್ಠ ಹತ್ತು ಕಾನ್ಸ್ಟಿಟ್ಯೂನ್ಸಿ ಮಾಡಿ ತೋರ್ಸ.
ಎಸ್.
ಇದೊಂದು ನಾವು ಹತ್ತು ಜನ ಮಾಡೋಣ. ಇನ್ನೊಂದು ಅನೇಕ ಚಳವಳಿಗಳು ನಾವು ಕೂಡ ನೋಡಿದ್ದೀವಿ. ಯಾಕೆಂದ್ರೆ ನಾನು ಮೂಲತಃ ಕೋಲಾರದನ್ನ, ಅಹಿಂದ ಹುಟ್ಟಿದೆ ಕೋಲಾರದಲ್ಲಿ. ಹಾಗಾಗಿ ಆ ದಲಿತ ಚಳವಳಿ, ರೈತ ಚಳವಳಿ ಎಲೆಕ್ಷನ್ ನಿಂತ್ಕೊಂಡು ಏನಾಯ್ತು ಅಂದ್ರೆ ಜನತಾ ಪಕ್ಷ ಬಂತು. ಪಾಪ ಜನತಾ ಪಕ್ಷ ಏನೋ ಒಳ್ಳೆ ರೀತಿಯಲ್ಲಿ ಎಂಬತ್ ಮೂರಲ್ಲಿ, ಅದಾದ್ಮೇಲೆ ಇತಿಹಾಸ ಗೊತ್ತು ಏನೇನ್ ಆಗೋಯ್ತು ಅಂತ. ಹಾಗಾಗಿ ನಮ್ಮ ಸಂಘಟನೆ ನೇರವಾಗಿ ಎಲೆಕ್ಷನ್ ನಿಂತ್ಕೊಳ್ಳೋದಕ್ಕೆ ಕನಿಷ್ಠ ಈ ಇನ್ನೂ ಎರಡೂವರೆ ವರ್ಷ ಟೈಮ್ ಇದೆ, ಮೂರು ವರ್ಷ ಹತ್ರ ಹತ್ರ ಟೈಮ್ ಇದೆ, ಬಟ್ ಎರಡೂವರೆ ವರ್ಷ ಟೈಮ್ ಇದೆ. ಈಗಲಿಂದ ನಾವು ಗುಡ್ಸಿ ಹತ್ತು ಕಡೆ, ಈ ರಾಜ್ಯದ ಹತ್ತು ಕಡೆ ನಾವು ಗುಡ್ಸೋಣ. ಯಾಕಂದ್ರೆ ಇಪ್ಪತ್ತೊಂಬತ್ತು ಜನ ಬ್ಯಾಕ್ವರ್ಡ್ ಕ್ಲಾಸ್ ಯಾರು ಗೆದ್ದಿದ್ದಾರೆ, ಐವತ್ತಾರು ಜನ ಏನು S C S T reserve constituency ಗೆದ್ದಿದ್ದಾರೆ. ಅದೆಲ್ಲ ಕೂಡ ನಮ್ಮ ಶಕ್ತಿ ಅಲ್ಲ. ಇಪ್ಪತ್ತೊಂಬತ್ತು ಜನ ಒಂದ್ ನಾಲ್ಕು ಜನ ಗೆದ್ದಿರೋ ಬ್ಯಾಕ್ವರ್ಡ್ ಕ್ಲಾಸ್ ಅಲ್ಲಿ. ಪುಟ್ಸಿಂಗ್ ಪುಟ್ಲಿಂಗ್ ಕ್ಷೇತ್ರ ಇವರು ನಮ್ಮ ಚಾಮರಾಜನಗರ ಎಂ ಎಲ್ ಎ ಕೂಡ ಅವ್ರು ಅಲ್ಲಿ ಸ್ಟ್ರಾಂಗ್ ಆಗಿದ್ದಾರೆ ಎರಡು ಜಿಲ್ಲೆಯಲ್ಲಿ. ಇಲ್ಲ ಅಂದ್ರೆ ಉಪ್ಪಾರ ಯಾರು ಟಿಕೆಟೇ ಕೊಡಲ್ಲ. ಅವ್ರು ಕೊಟ್ಟಿರೋದು ಯಾಕೆ ಅಂದ್ರೆ ಅವ್ರಲ್ಲಿ ಒಂದು ಇಪ್ಪತ್ತು ಜನ ಎಂ ಎಲ್ ಎಗಳನ್ನ ಗೆಲ್ಸೋದು ಸೋಲ್ಸೋದು ಮಾಡ್ತಾರೆ. ಅದಕ್ಕೆ ಅಟ್ಲೀಸ್ಟ್ ಅವ್ರವ್ರಿಗೆ ಒಬ್ರು ಕೊಟ್ಬಿಟ್ರೆ ನಮ್ಮ ಪಾರ್ಟಿ ಸಪೋರ್ಟ್ ಮಾಡ್ತಾರೆ, ಕೊಟ್ಟವ್ರು ಅಷ್ಟು ಬಿಟ್ರೆ. ಇನ್ನ ಕೋಸ್ಟಲ್ಲು ನಮ್ಮ ಶಿವಮೊಗ್ಗ ನಮ್ಮ ಮಧು ಬಂಗಾರಪ್ಪ ಅವ್ರು ಸೇರಿ ಅವ್ರ ಸಮಾಜ ಅಲ್ಲಿ ಕಾನ್ಸಂಟ್ರೇಟ್ ಆಗಿದೆ. ಈಗ ಪಾಪ ನಮ್ಮ ನೇಕಾರ ಸಮಾಜ ಮಾತಾಡೋದು ಇಡೀ ರಾಜ್ಯದಲ್ಲಿ ಇದ್ದಾರೆ, ಎಲ್ಲೋ ಎಂ ಎಲ್ ಎ ಮಾಡ್ಕೊಳಕ್ಕಾಗಲ್ಲ. ಈ ಜೈನ್ ಸಮಾಜ ಎಲ್ಲೋ ಒಂದೇ ಒಂದು ಕೊಡ್ತಾರೆ, ಯಾಕೆಂದ್ರೆ ಅವ್ರು ಬೇರೆ ಕಡೆ ಅವ್ರ ಪ್ರಭಾವ ಇದೆ ಅಂತ. ಆಗಿರೋದ್ರಿಂದ ನಮ್ಮ ಶಕ್ತಿ ಅಲ್ಲ ಅದು. ಈಗ ಇಲ್ಲಿ ಮುನಿರಾಜು ಗೆದ್ದಿದ್ದಾರೆ ದೊಡ್ಡಬಳ್ಳಾಪುರದಲ್ಲಿ, ಬಂಡವಾಳ ಹಾಕಿದ್ದಾರೆ, ವ್ಯಾಪಾರ ಮಾಡಿದ್ದಾರೆ ಅಷ್ಟೇ. ಪಾಪ ಹುಡುಗ ಒಬ್ಬ ಬ್ಯಾಕ್ ಕ್ಲಾಸ್ ಹುಡುಗ ಗೆದ್ದಿದ್ದಾನೆ, ಖುಷಿ ಪಡೋಣ. ಅದು ಬ್ಯಾಕ್ವರ್ಡ್ ಕ್ಲಾಸ್ ಕಾನ್ಸ್ಟಿಟ್ಯೂನ್ಸಿ. ಅಂತ ಕಾನ್ಸ್ಟಿಟ್ಯೂನ್ಸಿಗಳು ನನಗೆ ತಿಳಿದ ಮಟ್ಟಿಗೆ ಎಂಬತ್ತು ಕಾನ್ಸ್ಟಿಟ್ಯೂನ್ಸಿ ಇದೆ. ಎಂಬತ್ತು ಕಾನ್ಸ್ಟಿಟ್ಯೂನ್ಸಿಯಲ್ಲಿ ನಾವು ಈಸಿಯಾಗಿ ಎಂ ಎಲ್ ಎಗಳಾಗುವಂತ ಕಾನ್ಸ್ಟಿಟ್ಯೂನ್ಸಿ ಎಂಬತ್ತಿದ್ದಾವೆ. ಹಾಗಾಗಿ ನಾವು ಕನಿಷ್ಠ ಹತ್ತು ಕಾನ್ಸ್ಟಿಟ್ಯೂನ್ಸಿಗಳನ್ನ ಸೆಲೆಕ್ಟ್ ಮಾಡ್ಕೊಳ್ಳೋಣ, ಹತ್ತರಲ್ಲಿ ನಮ್ಮ ಕ್ಯಾಂಡಿಡೇಟ್ಗಳು ಹಾಕೋಣ. ನಮ್ಮ ಅಹಿಂದ ಸಂಘಟನೆಯಿಂದ ಅವ್ರ ಗೆಲ್ಸ್ಕೊಂಡ್ ಬರೋಂತ ಕೆಲಸವನ್ನು ಮಾಡಿದಾಗ ನಮ್ಮ ಶಕ್ತಿ ಇಡೀ ರಾಜ್ಯಕ್ಕೆ ಗೊತ್ತಾಗ್ತದೆ, ಸರ್ಕಾರಕ್ಕೆ ಗೊತ್ತಾಗ್ತದೆ ಅನ್ನೋ ಮಾತನ್ನ ಹೇಳಿ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್.
ಈಗ ಊಟ ಇಲ್ಲ ಇಲ್ಲ ಇಲ್ಲ, ಊಟಕ್ಕೆ ಬಿಡ್ತೀವಿ, ಊಟ ಊಟಕ್ಕೆ ಬ್ರೇಕ್ ತಗೊಳ್ತೀವಿ, ಆಮೇಲೆ ಮಾತಾಡ್ತೀವಿ ಒಂಚೂರು.
ಏನೋ ಒಬ್ರು ಅವನೊಬ್ರು ಏನು ಎದ್ದು ನಿಂತ್ಕೊಂತಾರೆ, ಕೊಟ್ಬಿಡಿ ಸರ್. ಆಮೇಲೆ ಮಾತಾಡಿ.